Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint John, chapter six, verse twelve. When they were all full, he said to his disciples, "Gather the pieces left over, let us not waste any." ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹನ್ನೆರಡನೇ ವಚನ. ಅವರಿಗೆ ತೃಪ್ತಿಯಾದ ಮೇಲೆ ಯೇಸು ತನ್ನ ಶಿಷ್ಯರಿಗೆ, ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಇದರಲ್ಲಿ ಯಾವುದೂ ವ್ಯರ್ಥವಾಗಬಾರದು ಎಂದು ಹೇಳಿದನು. ಹೌದು, ನಮ್ಮ ಯೇಸು ಸ್ವಾಮಿ ಐದು ರೊಟ್ಟಿ ಎರಡು ಮೀನುಗಳಿಂದ ಐದು ಸಾವಿರ ಜನರಿಗೆ ಉಣಬಡಿಸಿರುವುದನ್ನು ನಾವು ಈ ಅಧ್ಯಾಯದಲ್ಲಿ ಓದುತ್ತೇವೆ ಪ್ರಿಯರೇ. ನಮ್ಮ ದೇವರು ಹೇಳಿದ್ದಾರೆ, ನಾನೇ ಪರಲೋಕದಿಂದ ಇಳಿದು ಬಂದ ಜೀವವುಳ್ಳ ರೊಟ್ಟಿಯಾಗಿದ್ದೇನೆ ಎಂಬುದಾಗಿ. ಹೌದು, ಆತನು ಹಸಿದು ಬಾಯಾರಿ ಕರ್ತನ ಬಳಿಗೆ ಬರುವಂಥವರಿಗೆ ಉಣಬಡಿಸುವಂಥ ದೇವರಾಗಿದ್ದಾರೆ. ಇಲ್ಲಿ ಮೂರು ದಿವಸಗಳಿಂದ ಜನರು ಯೇಸು ಸ್ವಾಮಿಯ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಾ ಕುಳಿತಿದ್ದರು. ಆಗ ಯೇಸು ಸ್ವಾಮಿ ಅವರ ಮೇಲೆ ಕನಿಕರ ಪಟ್ಟು ಅವರಿಗೆ ಉಣಬಡಿಸಿದರು ಪ್ರಿಯರೇ. ಕರ್ತನು ಹಸಿವಿನಿಂದ ಬಳಲುತ್ತಿದ್ದಂಥ ಜನರಿಗೆ ಅದ್ಭುತವಾದ ಆಹಾರವನ್ನು ನೀಡಿದರು. ಐದು ರೊಟ್ಟಿ ಎರಡು ಮೀನನ್ನು ತೆಗೆದುಕೊಂಡು ಯೇಸು ಸ್ವಾಮಿ ಆಶೀರ್ವದಿಸಿದರು. ಆಗ ಅದು ಐದು ಸಾವಿರ ಮಂದಿ ತೃಪ್ತಿಯಾಗಿ ತಿನ್ನುವುದಕ್ಕೆ ಅನುಕೂಲವಾಯಿತು. ಯೇಸು ಸ್ವಾಮಿ ಮಿಕ್ಕದನ್ನು ತೆಗೆದು ಬಿಸಾಡಲಿಲ್ಲ. ಒಂದೂ ವ್ಯರ್ಥವಾಗದಂತೆ ಉಳಿದ ತುಂಡುಗಳನ್ನು ಕೂಡಿಸಿರಿ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ. ಹೌದು, ಉಳಿದದರಲ್ಲಿಯೂ ಕೂಡ ನಮ್ಮ ಯೇಸು ಸ್ವಾಮಿ ಗಮನವನ್ನು ಹರಿಸುತ್ತಾ ಇದ್ದಾರೆ. ಇಂದು ನೀನು ಅಂದುಕೊಳ್ಳುತ್ತಾ ಇರಬಹುದು, ನಾನು ಉಳಿದವನಾಗಿದ್ದೇನೆ, ನಾನು ಯಾರಿಗೂ ಬೇಡವಾದವನಾಗಿದ್ದೇನೆ, ನಾನು ಯಾರ ಗಮನಕ್ಕೂ ಬರುತ್ತಾ ಇಲ್ಲ, ನಾನು ಎಲ್ಲರಿಂದಲೂ ಕೈ ಬಿಡಲ್ಪಟ್ಟವನಾಗಿದ್ದೇನೆ ಎಂಬುದಾಗಿ ನಿನ್ನನ್ನು ನೀನು ಎಣಿಸಿಕೊಳ್ಳುತ್ತಾ ಇರಬಹುದು. ಆದರೆ ದೇವರು ಕರ್ತನು ಯೇಸು ಸ್ವಾಮಿ ನಿನ್ನನ್ನೇ ನೋಡ್ತಾ ಇದ್ದಾರೆ. ನೀನು ಉಳಿದವನಾಗಿರಬಾರದು ಎಂಬುದಾಗಿ ಯೇಸು ಸ್ವಾಮಿ ನಿನ್ನನ್ನು ದೃಷ್ಟಿಸ್ತಾ ಇದ್ದಾರೆ. ಅಲ್ಲಿ ಅವರು ಮಿಕ್ಕದನ್ನು ಕೂಡಿಸಿದಾಗ ಹನ್ನೆರಡು ಪುಟ್ಟಿಗಳು ತುಂಬಿದವು ಪ್ರಿಯರೇ. ಅಲ್ಲಿ ಹದಿನೈದು ಆಗಿಲ್ಲ, ಹತ್ತು ಆಗಿಲ್ಲ, ಆದರೆ ಹನ್ನೆರಡೇ ಆಗಿತ್ತು. ಯಾಕೆ ಈ ರೀತಿ ಹನ್ನೆರಡು ಪುಟ್ಟಿಗಳು ತುಂಬಿರಬಹುದೆಂದರೆ ಯೇಸು ಸ್ವಾಮಿಯ ಶಿಷ್ಯರು ಹನ್ನೆರಡು ಜನರಾಗಿದ್ದರು. ಅವರೆಲ್ಲರಿಗೆ ಒಂದೊಂದಾಗಿ ಕೊಡುವುದಕ್ಕಾಗಿ ಅಲ್ಲಿ ಹನ್ನೆರಡು ಪುಟ್ಟಿ ತುಂಬಿರಬಹುದು ಎಂಬುದಾಗಿ ನಾನು ನೆನೆಸುತ್ತೇನೆ. ಯೇಸು ಸ್ವಾಮಿ ಆ ರೊಟ್ಟಿ ಮತ್ತು ಮೀನುಗಳನ್ನು ಜನರಿಗೆ ಹಂಚಲಿಕ್ಕೆ ಕೊಟ್ಟಾಗ ಹಂಚುವಂತಹ ಕೆಲಸ ಶಿಷ್ಯರು ಮಾಡಿರಬಹುದು. ಅವರು ಬಹಳವಾಗಿ ಪ್ರಯಾಸ ಪಟ್ಟಿರಬಹುದು. ಐದು ಸಾವಿರ ಜನರಿಗೆ ಉಣಬಡಿಸುವುದು, ಅವರು ಬಾಗಿ ಬಾಗಿ ಅವರಿಗೆ ಊಟಕ್ಕೆ ಹಂಚಿಕೊಟ್ಟಾಗ ಅವರಿಗೆ ಆಯಾಸವಾಗಿರಬಹುದು, ಬೆನ್ನು ನೋವಾಗಿರಬಹುದು, ಅವರು ಶ್ರಮ ಪಟ್ಟಿರಬಹುದು. ಆಗ ಅವರ ಶ್ರಮಕ್ಕೆ ಪ್ರತಿಫಲ ದೊರೆಯುತ್ತಾ ಇದೆ. ಎಲ್ಲರಿಗಿಂತಲೂ ಹೆಚ್ಚಾಗಿ ಯೇಸು ಸ್ವಾಮಿ ಆ ಶಿಷ್ಯರಿಗೆ ಇಲ್ಲಿ ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ಕರ್ತನು ಅವರಿಗೆ ಹೆಚ್ಚಾದ ಪಾಲನ್ನು ಕೊಟ್ಟನು. ನನ್ನ ಪ್ರಿಯ ದೇವಜನರೇ, ನೀವು ಕೂಡ ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಪ್ರಯಾಸಪಟ್ಟು ಕೆಲಸ ಮಾಡ್ತಾ ಇರ್ಬೋದು, ಆದರೆ ಸರಿಯಾದ ಪ್ರತಿಫಲ ದೊರೆಯುತ್ತಾ ಇಲ್ಲವೇನೋ. ನೀವು ಕರ್ತನ ಸೇವೆ ಮಾಡುತ್ತಾ ಇರಬಹುದು, ಆದರೆ ಹೆಚ್ಚಿನ ಆಶೀರ್ವಾದಗಳು ಇಲ್ಲದಿರಬಹುದು. ಆದರೆ ದೇವರು ಇವತ್ತು ನಿನ್ನನ್ನೇ ನೋಡ್ತಾ ಇದ್ದಾರೆ. ನೀನು ಆ ಮಿಕ್ಕ ತುಂಡುಗಳಂತೆ ಬಿಡಲ್ಪಟ್ಟವನಲ್ಲ, ಮಿಕ್ಕ ತುಂಡುಗಳಂತೆ ಎಣಿಸಲ್ಪಟ್ಟವನಾಗಿದ್ದಿ. ದೇವರು ನಿನ್ನನ್ನು ನೆನಪು ಮಾಡಿಕೊಳ್ಳುತ್ತಾ ಇದ್ದಾರೆ. ನೀನು ಆತನ ಸೇವೆ ಮಾಡಿರುವುದನ್ನು ನೆನಪು ಮಾಡಿಕೊಳ್ಳುತ್ತಾ ಇದ್ದಾರೆ. ನೀನು ಕರ್ತನು ನಿನಗೆ ಕೊಟ್ಟಿರೋ ಉದ್ಯೋಗವನ್ನ ನಿಷ್ಠೆಯಿಂದ ಮಾಡಿರುವಂಥದ್ದನ್ನ ದೇವರು ನೋಡ್ತಾ ಇದ್ದಾರೆ. ಆದುದರಿಂದ ನಿನಗೆ ಹೆಚ್ಚಿನ ಪಾಲನ್ನ ಅನುಗ್ರಹಿಸಬೇಕೆಂಬುದಾಗಿ ಅಂದು ಶಿಷ್ಯರಿಗೆ ಆ ರೊಟ್ಟಿಗಳನ್ನು ಕೂಡಿಸಲಿಕ್ಕೆ ಹೇಳಿದ್ದಾರೆ. ಯೇಸು ಸ್ವಾಮಿಯ ಶರೀರದಲ್ಲಿ ಐದು ಗಾಯಗಳಾಗಿವೆ ಪ್ರಿಯರೇ. ಈ ಗಾಯಗಳಿಂದ ಬರ್ತಕ್ಕಂಥ ರಕ್ಷಣೆ ಎಂಬ ಆಶೀರ್ವಾದವನ್ನು ನೀವು ತೆಗೆದುಕೊಂಡು ಇತರರಿಗೆ ಹಂಚುವವರಾಗಿರ್ರಿ, ಕ್ರಿಸ್ತನ ಸೇವೆಯನ್ನು ಮಾಡುವಂಥವರಾಗಿರ್ರಿ, ಕ್ರಿಸ್ತನ ಕುರಿತು ಇತರರಿಗೆ ಹೇಳುವಂಥವರಾಗಿರ್ರಿ. ಆಗ ಕರ್ತನು ನೀನು ಕೈ ಹಾಕುವ ಪ್ರತಿಯೊಂದೊಂದು ಕೆಲಸದಲ್ಲಿ ನಿನಗೆ ಆಶೀರ್ವಾದವನ್ನು ಕೊಟ್ಟು ನಿನ್ನನ್ನು ತೃಪ್ತಿಗೊಳಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ಅಂದು ಶಿಷ್ಯರಿಗೆ ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಅವುಗಳಲ್ಲಿ ಯಾವುದೂ ಕೂಡ ವ್ಯರ್ಥವಾಗಬಾರದು ಎನ್ನುವಂತಹ ವಾಕ್ಯವನ್ನ ನಮಗೆ ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯವನ್ನು ನಮ್ಮ ಜ್ಞಾಪಕಕ್ಕೆ ತಂದದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರಲ್ಲಿ ಅನೇಕರು ತಮ್ಮ ಪ್ರಯಾಸವು ಫಲ ಫಲಿಸುತ್ತಾ ಇಲ್ಲವಲ್ಲ ಎಂಬುದಾಗಿ ಚಿಂತಿತರಾಗಿದ್ದಾರೆ ಕರ್ತನೆ. ಇವರನ್ನು ಕನಿಕರಿಸು, ಇವರನ್ನು ನೋಡು. ಅಂದು ಐದು ಸಾವಿರ ಜನರನ್ನು ಕಂಡು ಕನಿಕರಿಸಿ ಉಣಬಡಿಸಿದ ಹಾಗೆ ದೇವ, ಇವರನ್ನೂ ಕೂಡ ಆಶೀರ್ವದಿಸು. ಇವರೂ ಕೂಡ ತೃಪ್ತಿಯಾಗಲಿಕ್ಕಾಗುವಂತೆ ಸಹಾಯ ಮಾಡ್ರಿ. ಇವರ ಪ್ರಯಾಸವು ಸಫಲಗೊಳ್ಳಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.